ಸರ್ವೇ ಭವಂತು ಸುಖಿನಃ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ವೃಷಭ, ಸಿಂಹ ಹಾಗೂ ಧನುರಾಶಿಗಳಿಗೆ ಬಹಳ ಉತ್ತಮವಾದಂತಹ ಫಲ. ಎಲ್ಲ ಕಡೆಯೂ ಜಯ ಪ್ರಾಪ್ತಿಯಾಗತ್ತೆ. ನೀವು ಗುರು ಸ್ಥಾನ, ಗುರುಪಟ್ಟವನ್ನು ಇವತ್ತು ಬೇರೆಯವರಿಂದ ಪಡ್ಕೊಳ್ತೀರಿ. ಅಂದರೆ ಎಲ್ಲರೂ ನಿಮ್ಮನ್ನು ಇಂದು ಮಾರ್ಗದರ್ಶನಕ್ಕಾಗಿ ನಿಮ್ಮ ಸುತ್ತುವರೆದು ನಿಂತ್ಕೊಳ್ತಾರೆ. ಆದರೆ ಏನಾಗತ್ತೆ ಅಂದರೆ ಇಲ್ಲಿ ಸ್ವಲ್ಪ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ವಿಶಾಖ ನಕ್ಷತ್ರದ ಸ್ವಭಾವವೇ ಹಾಗೆ, ಅತಿ ಮಾಡೋದಕ್ಕೆ ಅದು ಪ್ರೇರೇಪಿಸುತ್ತೆ. ಹೀಗಾಗಿ ನೀವು ಬೇರೆಯವರಿಂದ ಅತಿಯಾದಂತಹ ಒಂದು ಫೇವರ್, ಅತಿಯಾದಂತಹ ಗೌರವ ಇದನ್ನು ನೀವು ನಿರೀಕ್ಷೆ ಮಾಡ್ಕೊಳ್ತಾ ಇರ್ತೀರಿ, ಅದು ಪ್ರಾಪ್ತಿಯಾಗೋದಿಲ್ಲ. ಆದ್ದರಿಂದ ಇಂದು ಶುಭ ಫಲ ಇದ್ದರೂ ಕೂಡ ಬಹಳ ಕೇರ್ಫುಲ್ ಅಥವಾ ಬಹಳ ವಿವೇಕದಿಂದ ಎಲ್ಲದನ್ನು ನಡೆಸ್ಕೊಂಡು ಹೋಗಬೇಕು. ನಿಮಗೆ ಇಂದು ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಮತ್ತು ಫೈನಾನ್ಷಿಯಲ್ ಡೀಲಿಂಗ್ಸಲ್ಲಿ, ಸೇಲ್ಸ್, ಮಾರ್ಕೆಟಿಂಗ್ ಇತ್ಯಾದಿಗಳಲ್ಲಿ ಹಾಗೂ ಯಾವುದೇ ರೀತಿಯ ಸಂಧಾನ, ಕೋರ್ಟ್ ಕಚೇರಿಗಳಲ್ಲಿ, ವಾಗ್ವಾದಗಳಲ್ಲಿ, ನೆಗೋಸಿಯೇಷನ್ ಬಿಸ್ನೆಸ್ಸಲ್ಲಿ ಇದೆಲ್ಲದರಲ್ಲೂ ಕೂಡ, ಮತ್ತು ಇವತ್ತು ವಿದ್ಯಾರ್ಥಿಗಳಿಗೂ ಕೂಡ ನಿಮ್ಮ ಪರೀಕ್ಷೆಗಳಿದ್ದರೆ ಇಂದು ಶುಭ ದಿನ. ಈ ನಾಲ್ಕು ರಾಶಿಗಳಿಗೆ ಎಲ್ಲ ರೀತಿಯ ಶುಭ ಫಲ ಇಂದು ಪ್ರಾಪ್ತಿಯಾಗುತ್ತೆ. ಮೀನ, ಕರ್ಕ, ತುಲಾ ಹಾಗೂ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮನಸ್ಸಿಗೆ ಅಷ್ಟೊಂದು ಸಮಾಧಾನ ಇಲ್ಲದಿರುವಂತಹ ದಿವಸವೇ ಇದಾಗಿರುತ್ತೆ. ಆದರೆ ಇಂದು ನಿಮಗೆ ಗುರುಬಲ ಪ್ರಾಪ್ತಿಯಾಗುತ್ತೆ, ಗುರುವಿನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಆಧ್ಯಾತ್ಮದ ವಿಷಯದಲ್ಲಿ ಬಹಳ ದೊಡ್ಡದೊಂದು ಏನೋ ಒಂದು ಬ್ರೇಕ್ ಥ್ರೂ ಇದು ನಿಮಗೆ ಸಾಧ್ಯವಾಗುತ್ತೆ. ಕೌನ್ಸಲಿಂಗ್ ಅಥವಾ ನೆಗೋಸಿಯೇಷನ್ ಅಥವಾ ಬೇರೆಯವರಿಗೆ ಏನಾದರೂ ಒಂದು ಕೊಡುವುದು, ಅಡ್ವೈಸ್ ಮಾಡೋದು ಅಥವಾ ಇನ್ಫಾರ್ಮೇಷನ್, ಮಾಹಿತಿಯನ್ನು ತಲುಪಿಸೋದು, ಇಂತಹದ್ದು ರೇಡಿಯೋ, TV ಇಂಥದ್ರಲ್ಲಿ ಮಾಹಿತಿಗಳನ್ನು ಹೇಳುವಂಥದ್ದು, ಇಂತಹದ್ರಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದೀರಿ ನಿಮಗೆಲ್ಲರಿಗೂ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು. ಮತ್ತು ಮಿಥುನ, ಕನ್ಯಾ ಹಾಗೂ ಮಕರ ಮತ್ತು ಕುಂಭರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನು ಅಂದರೆ ತುಂಬ ದೊಡ್ಡದೇನು ನಡೆಯೋದಿಲ್ಲ, ಆದರೆ ತುಂಬ ಕೆಟ್ಟದ್ದು ಏನು ಇಂದು ಆಗೋದಿಲ್ಲ. ಆದ್ದರಿಂದ ಕಾರ್ಯಕ್ಷೇತ್ರದಲ್ಲಿ ಸಮತೋಲಿತವಾದಂತಹ ಭಾವನೆಯನ್ನು ಇಟ್ಟುಕೊಂಡು ಹೋದಾಗ ಮುಂದೆ ಹೋಗ್ತೀರಿ. ಸುತ್ತಮುತ್ತ ನಿಮಗೆ ಬೇರೆಯವರು ನಿಮ್ಮ ಸಹಕಾರಕ್ಕಾಗಿ, ನಿಮ್ಮ ಅಡ್ವೈಸ್ಗಾಗಿ ಕಾಯ್ತಾ ಇರ್ತಾರೆ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಹೋಗಿ, ನಾನು ಇವರಿಗೆಲ್ಲ ಗುರು ಸ್ಥಾನದಲ್ಲಿದ್ದೇನೆ, ಇವರಿಗೆ ನನ್ನ ಗೈಡೆನ್ಸ್ ಬೇಕು ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡು ಬಿಟ್ಟಾಗ ಇಂದಿನ ದಿನ ಯಶಸ್ಸು ನಿಮ್ಮದೇ ಆಗುತ್ತೆ. ಇಂದು ನಿಮಗೆಲ್ಲರಿಗೂ ಉದ್ಯಮ ಯಾವ್ದ್ಯಾವುದು ಅಂತಂದರೆ ಆಧ್ಯಾತ್ಮದಲ್ಲಿರೋರು, ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್, ಸಂಘಟನೆಗಳು ಮತ್ತು ಪಾಲಿಟಿಕಲ್ ಗ್ರೂಪ್ಸಲ್ಲಿರೋರು ಮತ್ತು ಇನ್ವೆಸ್ಟ್ಮೆಂಟ್ ಇತ್ಯಾದಿಗಳಲ್ಲಿರೋರಿಗೆ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ಸಲ್ಲಿರೋರಿಗೆ ಹಾಗೂ ಬಯೋಕೆಮಿಕಲ್, ಪೆಟ್ರೋಕೆಮಿಕಲ್ ಇತ್ಯಾದಿಗಳಲ್ಲಿ ಇರುವಂತಹ ಉದ್ಯಮದಲ್ಲಿ ಇರೋರು ಎಲ್ಲರಿಗೂ ಕೂಡ ಇಂದು ಮುಖ್ಯವಾದಂತಹ ಒಂದು ಸುದ್ದಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಪ್ರಾಪ್ತಿಯಾಗೋದಿದೆ. ಪುನಃ ನಿಮ್ಮ ಭವಿಷ್ಯದೊಂದಿಗೆ ನಾಳೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು.